ಒಂದು ಎಕರೆಗೆ ಮೂವತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ. ಬೆಳೆ ವಿಮೆ ಮುಖಾಂತರ ನೀವು ಒಂದು ಪರಿಹಾರ ಕಂಡುಕೊಳ್ಬೋದು. ಬೆಳೆ ವಿಮೆ ಕಟ್ಟೋದ್ರಿಂದ ಬೆಳೆ ವಿಮೆ ಕಟ್ಟೋದ್ರ ಕೆಲವೊಂದಕ್ಕೆ ರೋಗಗಳಿಗೂ ಇದೆ. ಅಂದ್ರೆ ಎಕ್ಸಾಂಪಲ್, ಈಗ ಒಂದ್ ಸಾರಿ ಈ ನೆಕ್ ಬ್ಲಾಸ್ಟ್ ಬಂದ್ರೆ ಇಡೀ ಪ್ಲಾಟ್ ಪ್ಲಾಟೇ ಹಾಳಾಗೋಗುತ್ತೆ ಅಲ್ವಾ ಸರ್?
ಹ್ಮ್ ಹೌದು ಹೌದು.
ಇಡೀ ಪ್ಲಾಟೇ ಪ್ಲಾಟಿಗೆ ಬಂದ್ಬಿಡುತ್ತೆ, ಗೊತ್ತಾಗೋದೇ ಇಲ್ಲ ಅದು. ಅಂತ ಸಂದರ್ಭದಲ್ಲಿ ವಿಮಾ ಕಂಪನಿ ಬಂದ್ಬಿಟ್ಟು ಅದನ್ನ ಪರಿಶೀಲನೆ ಕೈಗೊಂಡು ಅದನ್ನ ವರದಿ ಮಾಡಿ ತಮಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಅದನ್ನ ನಾವು ಕ್ರಮ ಕೈಗೊಳ್ತೀವಿ. ದಯವಿಟ್ಟು ಎಲ್ಲ ರೈತ ಬಾಂಧವರು ಭತ್ತದ ಬೆಳೆಗೆ ವಿಮೆ ಕಟ್ ಕಟ್ಟೋದ್ರಲ್ಲಿ ಗಮನ ಹರಿಸ್ಬೇಕಾಗತ್ತೆ. ಭತ್ತ ನೀರಾವರಿ ಬೆಳೆಗೆ ಹದಿನಾರು ಎಂಟು ಇಪ್ಪತ್ತೈದು ಅಂದ್ರೆ ಆಗಸ್ಟ್ ಹದಿನಾರರವರೆಗೆ ಕೊನೆ ದಿನಾಂಕ ಇದೆ.
ಹ್ಮ್
ಅದಕ್ಕೆ ಒಂದು ಎಕರೆಗೆ ಏಳುನೂರ ನಲವತ್ತಾರು ರೂಪಾಯಿ ನೀವು ರೈತರ ವಂತಿಗೆನ ತಾವು ಪಾವತಿ ಮಾಡಬೇಕಾಗುತ್ತೆ.
ಏಳ್ನೂರ ನಲ್ವತ್ತಾರು ರೂಪಾಯಿ.
ಏಳು ಸ್ಥಳ S K D R D B ಅಂತಿರಲ್ಲ, ಅವರು ಫ್ರೀಯಾಗಿ ಎನ್ರೋಲ್ಮೆಂಟ್ ಮಾಡ್ತಾರೆ. ಅಂದ್ರೆ ಕಮಿಷನ್ ಏನು ತಗೊಳ್ಳಲ್ಲ, ಫ್ರೀ ಅಂದ್ರೆ ಕಮಿಷನ್ ತಗೊಳ್ಳಲ್ಲ ಅವರು.
ಹ್ಮ್
ಏಳ್ನೂರ ನಲವತ್ತಾರು ರೂಪಾಯಿ ಒಂದು ಎಕರೆಗೆ ಕಟ್ಸ್ಕೊಂಡು ಅವರು ಎನ್ರೋಲ್ಮೆಂಟ್ ಮಾಡ್ಕೊಳ್ತಾರೆ.
ಸರಿ ಸರ್. ನಮಗೆ ರೈತರಿಗೆ ಎಷ್ಟು ಸಿಗ್
ಈ ಬೇರೆ ಈ ಕಾಮನ್ ಸರ್ವಿಸ್ ಸೆಂಟರ್, ಸಾಮಾನ್ಯ ಸೇವಾ ಕೇಂದ್ರಗಳಾದ್ರೆ ನೀವು ಸ್ವಲ್ಪ ಕಮಿಷನ್ ಕಟ್ಟಬೇಕಾಗತ್ತೆ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ರೈತರಿಗೆ ಎಷ್ಟು ಸಿಗ್ಬೋದು ಸರ್ ಒಂದು ಎಕರೆಗೆ?
ಇದಕ್ಕೆ ಮ್ಯಾಕ್ಸಿಮಮ್ ಅವ್ರದ್ದು ಒಂದು ಎಕರೆಗೆ ಮೂವತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ.
ಹ್ಮ್
ಅಂದ್ರೆ ಎಷ್ಟು ಇಳುವರಿ ಕಡಿಮೆ ಆಗುತ್ತೆ ಅದ್ರ ಬೇಸಿಸ್ ಮೇಲೆ ಇದನ್ನ ಅವರಿಗೆ ಪರಿಹಾರ ಸಿಗುತ್ತೆ.
ಹ್ಮ್
ಎಕ್ಸಾಂಪಲ್, ಈ ವರ್ಷ ಇಳುವರಿ ಮೂವತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಬರಬೇಕಿತ್ತು ಅಂದ್ರೆ ಒಂದು ಇಪ್ಪತ್ತೈದು ಕ್ವಿಂಟಾಲ್ ಇಳುವರಿ ಬರಬೇಕಿತ್ತು. ಆವರೇಜ್ ಇಳುವರಿ ಏಳು ವರ್ಷದ ಆವರೇಜ್ ಇಳುವರಿ ತಗೊಳ್ತಾರೆ ಸರ್ ಅದನ್ನ. ಆವರೇಜ್ ಇಳುವರಿ ಒಂದು ಮೂ ಇಪ್ಪತ್ತೈದು ಕ್ವಿಂಟಾಲ್ ಅಂದ್ಕೊಳ್ಳಿ. ನಮಗೆ ಇಳುವರಿ ಹನ್ನೆರಡುವರೆ ಕ್ವಿಂಟಾಲ್ ಬಂತು.
ಹ್ಮ್
ಹನ್ನೆರಡುವರೆ ಕ್ವಿಂಟಾಲ್ ಬಂದ್ರೆ ಮೂವತ್ತೇಳು ಸಾವಿರದ ಅರ್ಧ ಅರ್ಧ ಏನಿರುತ್ತೆ ಹದಿನಾರು ಸಾವಿರ ರೂಪಾಯಿ ಅವ್ರಿಗೆ ಪರಿಹಾರವಾಗಿ ಕೊಡುತ್ತೆ. ಎಷ್ಟು ಇಳುವರಿ ಬರುತ್ತೆ ಅದನ್ನ ಅದ್ರ ಬೇಸಿಸ್ ಮೇಲೆ ಅವ್ರಿಗೆ ಪರಿಹಾರ ಕೊಡ್ತಾರೆ.
ಅಂದ್ರೆ ನಾವು ಮುಂಚಿತವಾಗಿ ಅದನ್ನ ಬಂದು ಸಮೀಕ್ಷೆ.
ಎನ್ರೋಲ್ ಈಗ ಹದಿನಾರು ಆಗಸ್ಟ್ ಹದಿನಾರು ಒಳಗಡೆ ಇವರು ಎನ್ರೋಲ್ಮೆಂಟ್ ಮಾಡ್ಕೋಬೇಕು.
ಹಾ ಸರಿ.
ತುಂಬಾ ಮುಖ್ಯ ಆಗುತ್ತೆ. ಎಸ್ಪೆಷಲಿ ಈಗ ರೋಗ ಜಾಸ್ತಿ ಇರೋದ್ರಿಂದ, ಸ್ಪೆಷಲಿ ನೆಕ್ ಬ್ಲಾಸ್ಟ್ ಇಂಥ ಸಂದರ್ಭಗಳಲ್ಲಿ ತಾವು ಏನ್ ಮಾಡ್ಬೇಕು, ಈ ತರ ರೋಗ ಬಂದಾಗ ಈ ಟೋಲ್ ಫ್ರೀ ನಂಬರಿಗೆ ನೀವು ಕಾಲ್ ಮಾಡಿ ನಮ್ಮ ಸಮಸ್ಯೆನ ದಾಖಲು ಮಾಡಿದ್ರೆ ಅವರು ಆ ಸಮಸ್ಯೆನ ಬಂದು ಇಲ್ಲೇ ಅಟೆಂಡ್ ಮಾಡ್ತಾರೆ, ತಮ್ಮ ಫೀಲ್ಡಿಗೆ ಬಂದು ಅಟೆಂಡ್ ಮಾಡ್ತಾರೆ. ಇಲ್ಲ ನಮ್ಮ ಗಮನಕ್ಕೆ ತಂದು ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೇವೆ, ಅವರು ಫೀಲ್ಡಿಗೆ ಬಂದು ವಿಸಿಟ್ ಮಾಡ್ತಾರೆ. ಈ ನೆಕ್ ಬ್ಲಾಸ್ಟ್ಗೆ ಅಥವಾ ಕುತ್ತಿಗೆ ಬೆಂಕಿ ರೋಗಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂದ್ರೆ ನಮ್ಗೆ ಗೊತ್ತಾಗೋದೇ ಇಲ್ಲ ನೆಕ್ ಬ್ಲಾಸ್ಟ್ ಯಾವಾಗ ಬಂತು, ಎಷ್ಟು ಹಾಳಾಗುತ್ತೆ ಅಂತ ಗೊತ್ತಾಗೋದಿಲ್ಲ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಹಾಳ. ಎಲ್ಲೆಲ್ಲಿ ನೀವು ಇನ್ಸೂರೆನ್ಸ್ ಕಟ್ಬೋದು ಅಂದ್ರೆ ಈ ಸಾರ್ವಜನಿಕ ಸೇವೆ, ನಾನು ಕೇಳಿದೆ, ಸಾರ್ವಜನಿಕ ಸೇವಾ ಕೇಂದ್ರಗಳು, ನಾಡ ಕಚೇರಿಗಳಲ್ಲಿ, ಮತ್ತೆ ನಮ್ಮನ್ನ ಸಂಪರ್ಕಿಸಿದ್ರೆ ನಾವು ಅವರಿಗೆ ಫೋನ್ ಮಾಡಿ ತಮಗೆ ಮಾಹಿತಿ ಕೊಡ್ತೇವೆ, ಎಷ್ಟು ಕಟ್ಟಬೇಕಾಗತ್ತೆ, ಹೆಂಗ್.
ಆರ್ ಎಸ್ ಕೆಲ್ವೇ?
ಆರ್ ಎಸ್ ಕೆ ಕಟ್ಟೋದಿಲ್ಲ, ಅವರು ಕಾಂಟ್ಯಾಕ್ಟ್ ಮಾಡಿ ನಂಬರ್ಗಳು ಕೊಡ್ತಾರೆ.
ಸರಿ.
ತಮ್ಮ ನಮ್ಮ ಇಲಾಖೆಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವೆಲ್ಲೋ ಕಟ್ಟಬೇಕು ಅಂತ ಅವರು ಮಾಹಿತಿ ಕೊಡ್ತಾರೆ ಒಂದು ಸರ್. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾವು ಇನ್ಸೂರೆನ್ಸ್ ಕಟ್ಟೋದಕ್ಕೆ ಅಂತ ಮುಂಚೆ ನಾವು ಈ ಬೆಳೆ ಸಮೀಕ್ಷೆ ಅಂತ ಮಾಡ್ತಾರೆ ಸರ್.
ಹ್ಮ್
ಈ ಬೆಳೆ ಸಮೀಕ್ಷೆನ ತಾವು ರೈತರು ಸಹ ಸ್ವತಃವಾಗಿ ಮಾಡ್ಬೋದು, ಇದ್ರ ಜೊತೆ ನಮ್ಮಲ್ಲಿ ಖಾಸಗಿ ನಿವಾಸಿಗಳು ಅಥವಾ ನಿಮ್ಮ ಹಳ್ಳಿಯ ವ್ಯಾಪ್ತಿನಲ್ಲಿ ಇರೋಂಥ ಎಜುಕೇಟೆಡ್ ಹುಡುಗರು, ಈ ಯುವಕರು, ಇವ್ರ ಮುಖಾಂತರ ನಾವು ಸರ್ವೆ ಮಾಡಿಸ್ತೇವೆ, ಬೆಳೆ ಸಮೀಕ್ಷೆನ ಮಾಡ್ತೇವೆ.
ಹೌದು.
ತಾವು ಏನೇನು ಬೆಳೆ ಮಾಡಿದ್ದೀರಾ ಅದನ್ನ ಆನ್ಲೈನ್ ಮುಖಾಂತರ ತಮ್ಮ ಬೆಳೆಗಳನ್ನ ದಾಖಲಿಸ್ಬೇಕಾಗ್ತದೆ. ಅದನ್ನ ಅದ್ರ ಕಡೆ ತಾವು ಸ್ವಲ್ಪ ಗಮನ ಹರಿಸಿ ತಮ್ಮ ತಮ್ಮಲ್ಲಿ ಯಾರು ಹುಡುಗರು ಅಥವಾ ಖಾಸಗಿ ನಿವಾಸಿಗಳು ಸರ್ವೆ ಮಾಡ್ತಾ ಇದ್ದಾರೆ. ಮುಂಗಾರು ಸೀಸನ್ ಈಗ ಶುರುವಾಗಿದೆ, ಈಗ ಪ್ರಾರಂಭ ಅಲ್ಲ, ಈಗ ಈಗ ಪೂರ್ವ ಮುಂಗಾರು ಶುರುವಾಗಿದೆ.
ಹಾಂ
ಈಗ ಪೂರ್ವ ಮುಂಗಾರು ಅಲಸಂದೆ ಈ ಥರನ ಇದು ಮಾಡ್ತಾರೆ, ಬೇರೆ ಬೇರೆ ಪೂರ್ವ ಮುಂಗಾರುಗಳು ನಡೀತಾ ಇದ್ದಾವೆ ಈಗ.
ಹೌದು.
ನಂತರ ಭತ್ತ ಮುಂಗಾರದು ಶುರುವಾಗುತ್ತೆ. ಅಂತ ಸಂದರ್ಭದಲ್ಲಿ ನೀವು ನೀವೇ ಸ್ವತಃ ದಾಖಲಿಸ್ಬೋದು. ಅದಕ್ಕೆ ಏನು ಪ್ಲೇ ಸ್ಟೋರ್ನಲ್ಲಿ ಹೋಗ್ಬಿಟ್ಟು ಈ ಮೊಬೈಲ್ನಲ್ಲಿ ಪ್ಲೇ ಸ್ಟೋರ್ ಅಂತ ಬರುತ್ತಲ್ಲ ಸರ್, ಅದರಲ್ಲಿ ಮುಂಗಾರು ಬೆಳೆ ಸಮೀಕ್ಷೆ ಅಂತ ಹೊಡೆದ್ರೆ ಅದು ಒಂದು ಆ್ಯಪ್ ಬರುತ್ತೆ. ಆ್ಯಪನ್ನ ಇನ್ಸ್ಟಾಲ್ ಮಾಡ್ಕೋಬೇಕು, ಕಂಪ್ಯೂಟರ್ ಇನ್ಸ್ಟಾಲ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಆಧಾರ್ ನಂಬರ್ ಹೊಡೆದ್ರೆ ಅದು ಅವರ ಲಾಗಿನ್ ಆಗುತ್ತೆ, ರೈತರ ಲಾಗಿನ್ ಆಗುತ್ತೆ. ಲಾಗಿನ್ ಆಗಿ ಅವ್ರ ಜಮೀನ್ ಹತ್ರ ಹೋದ್ರೆ ಅದು ಅಲೋ ಮಾಡುತ್ತೆ. ಆ ಜಮೀನಲ್ಲಿ ಏನು ಇದಿರುತ್ತಲ್ಲ ಜಿ ಪಿ ಎಸ್, ಅದು ಮ್ಯಾಪ್ ಮ್ಯಾಚ್ ಮಾಡುತ್ತೆ.
ಬೆಳೆ ಹ್ಮ್ ಹ್ಮ್
ಅಲ್ಲಿ ಜಮೀನಲ್ಲಿ ಹೋಗಿ ನಿಂತ್ರೆ ಅಷ್ಟೇ ಬೆಳೆ ಸಮೀಕ್ಷೆ ಮಾಡಕ್ಕೆ ಸಾಧ್ಯ. ಈ ಎಕ್ಸಾಂಪಲ್ ಈಗ ಒಂದು ಒಂದನೇ ಸರ್ವೆ ನಂಬರ್ ಹೋದ್ವಿ, ಆ ಒಂದನೇ ಸರ್ವೆ ನಂಬರ್ ಹೋಗಿ ನಿಂತ್ರೆ ಅಷ್ಟೇ ನಾವು ನಿಮ್ಮ ಬೆಳೆನ ಫೋಟೋ ತೆಗಿಬೋದು, ತೆಗಿಬ ಸಾಧ್ಯ ಆಗುತ್ತೆ. ಇಲ್ಲ ಅಂತ ತೆಗಿಯಕ್ಕೆ ಆಗೋದಿಲ್ಲ. ಯಾವುದೇ ಇದರಲ್ಲಿ ಮಿಸ್ಲೀಡ್ ಮಾಡೋ ಥರ ಇಲ್ಲ, ಅವಕಾಶ ಇಲ್ಲ.
ಹ್ಮ್
ದಯವಿಟ್ಟು ಎಲ್ಲ ರೈತರು ಬಂದರು ಬೆಳೆ ಸಮೀಕ್ಷೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಮುಂದಿನ ದಿನಗಳಲ್ಲಿ ತುಂಬಾ ಮುಖ್ಯ. ನೀವೆಲ್ಲದಕ್ಕೆ ಆಗಲಿ, ಈಗ ಎಮ್ ಎಸ್ ಪಿಗಾಗಲಿ, ಇನ್ಸೂರೆನ್ಸ್ಗಾಗಲಿ, ಅಥವಾ ಏನಾದರೂ ಬೆಳೆ ನಷ್ಟ ಆದರೆ ಪರಿಹಾರಕ್ಕಾಗಲಿ, ಎಲ್ಲದಕ್ಕೂ ಕೇಳೋದು ನಾವು ಬೆಳೆ ಸಮೀಕ್ಷೆಯಲ್ಲಿ ತಮ್ಮ ಜಮೀನಿನಲ್ಲಿ ಬೆಳೆ ನಮೂದಾಗಿದೆಯೋ ಇಲ್ವೋ, ಹೌದು ಏನು ಬೆಳೆ ಬೆಳೆದಿದ್ದೀವಿ, ಈ ಭತ್ತ ಬೆಳೆದಿದ್ರೆ ಈ ಬೆಳೆ ಭತ್ತಕ್ಕೆ ಪೂರಕವಾಗಿ ಪರಿಹಾರ ಎಮ್ ಎಸ್ ಪಿ ಎಲ್ಲ ಬರುತ್ತೆ.
ಏನ್ ಏನು ಬೆಳೆ ಬೆಳೆದಿದ್ದೀರಾ ಯಾವುದು ಅಂತ ಅದ್ರ ಬಗ್ಗೆ. ಹ್ಮ್ ಹ್ಮ್
ನೀವು ಅಕಸ್ಮಾತ್ ಅಲ್ಲಿ ಬೆಳೆದಿರೋದೇ ಬೇರೆ, ನೀವು ಹೋಗಿ ಭತ್ತಕ್ಕೆ ಇನ್ಸೂರೆನ್ಸ್ ಕಟ್ಟಿದ್ರೆ ನಿಮ್ಗೆ ಅವಾಗ ಇನ್ಸೂರೆನ್ಸ್ ಬರೋಲ್ಲ.
ಹಾಂ ಹೌದು ಹೌದು.
ಈ ಎಕ್ಸಾಂಪಲ್ ನಿಮ್ಮ ಜಮೀನಲ್ಲಿ ಏನೋ ಬೆಳೆ ಮಾಡಿರ್ತೀರಾ, ರಾಗಿ ಬೆಳೆ ಮಾಡಿರ್ತೀರಾ, ಕಟ್ಟಿರ್ತೀರ, ಆದ್ರೆ ಅಲ್ಲಿ ಬೇರೆ ಬೆಳೆನ ನಾವು ನಮೂದಾಗಿರುತ್ತೆ.
ರಾಗಿ ಬೆಳೆ ಬೆಳೆದಿರ್ತಾರೆ ಕೆಲವರು, ಅಲಸಂದೆಗೆ ಕಟ್ಟಿರ್ತಾರೆ ಅಥವಾ ರಾಗಿ ಬೆಳೆದಿರಲ್ಲ, ಆ ಥರ ಆಗುತ್ತೆ. ಹ್ಮ್
ಅಂತ ಸಂದರ್ಭದಲ್ಲಿ ನಮಗೆ ಪರಿಹಾರ ದೊರಕೋದಿಲ್ಲ.
ಆಮೇಲೆ ಇನ್ನೊಂದು ಉದಾಹರಣೆ, ಕೆಲವರು ತೋಟದಲ್ಲಿ ಬೆಳೆ ಬೆಳೆದಿರ್ತಾರೆ, ತೋಟ ಅಂತ ಅಲ್ಲಿ ಮೆನ್ಷನ್ ಆಗಿರ್ತದೆ, ಆಗ ಅದು
ಹಾ ಅಂತ ಸಂದರ್ಭ ತುಂಬಾ ಸೂಕ್ಷ್ಮ ಇದು.
ಹ್ಮ್
ತೋಟದ ಮಧ್ಯದಲ್ಲಿ ನೀವು ಅಲಸಂದೆ ಬೆಳೆದಿರ್ತೀರಾ, ತೋಟದ ಮಧ್ಯದಲ್ಲಿ ರಾಗಿ ಬೆಳೆದಿರ್ತೀರಾ, ಅದನ್ನ ನಮೂದು ಮಾಡ್ಬೇಕು.
ಹ್ಮ್
ಅಥವಾ ಖಾಸಗಿ ನಿವಾಸಿಗಳಿಗೆ ಹೇಳಿ ಅದನ್ನ ನಮೂದಾಗೋ ತರ ನೋಡ್ಕೋಬೇಕು.
ಹ್ಮ್
ಕೆಲವೊಬ್ರು ಖಾಸಗಿ ನಿವಾಸಿಗಳು ಅದನ್ನ ಬಿಟ್ಟು ಬಿಡ್ತಾರೆ, ಓನ್ಲಿ ಭತ್ ತೋಟನೇ ಇದು ಮಾಡ್ಬಿಡ್ತಾರೆ.
ಹೌದು.
ಅಂತ ಸಂದರ್ಭದಲ್ಲಿ ನೀವು ಇನ್ನೊಂದು ಬೆಳೆ ದರ್ಶಕ್ ಅಂತ ಒಂದು ಆ್ಯಪ್ ಇದೆ ಸರ್, ಬೆಳೆ ದರ್ಶಕ್ ಅಂತ.
ಹ್ಮ್
ಆ ವರ್ಷ ಈಗ ಮುಂಗಾರು ಬೆಳೆ ದರ್ಶಕ್ ಅಂತ ಹೋದ್ರೆ ಬೆಳೆ ದರ್ಶಕದ ಒಳಗಡೆ ಅದನ್ನ ಎಂಟ್ರಿ ಆದ್ರೆ ಅದರಲ್ಲಿ ತಮ್ಮ ಸರ್ವೆ ನಂಬರ್ ಅಲ್ಲಿ ನೀವೇನ್ ಬೆಳೆ ದಾಖಲಾಗಿದೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಸರಿ ಸರಿ ಸರಿ.
ಅಂದ್ರೆ ಈ ಸಮೀಕ್ಷೆ ಮುಗಿದ ನಂತರ.
ಹ್ಮ್ ಹ್ಮ್ ಹ್ಮ್.
ಎಕ್ಸಾಂಪಲ್, ಈಗ ಪೂರ್ವ ಮುಂಗಾರು ಇನ್ನೊಂದು ಹದಿನೈದು ದಿನದಲ್ಲಿ ಮುಗಿಯುತ್ತೆ ಸರ್. ಮುಗಿದಾದ್ಮೇಲೆ ನಿಮ್ಮ ಬೆಳೆ ದರ್ಶಕರಲ್ಲಿ ಹೋದ್ರೆ, ಲಾಗಿನ್ ಆಗಿ ಹೋದ್ರೆ ಬೆಳೆ ದರ್ಶಕಲ್ಲಿ ಅಲ್ಲಿ ನಿಮ್ಮ ಸರ್ವೆ ನಂಬರಲ್ಲಿ ಏನ್ ಬೆಳೆ ದಾಖಲಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಗ ನೀವೇನ್ ಮಾಡಬೇಕು, ಅವಾಗ ಅಬ್ಜೆಕ್ಷನ್ ಅಂತ ಅಬ್ಜೆಕ್ಷನ್ ಮಾಡೋದಕ್ಕೆ ಅವಕಾಶ ಇದೆ. ಅದರಲ್ಲೇ ಬೆಳೆ ದರ್ಶಕದಲ್ಲೇ ನೀವು ಅದನ್ನ ಅಬ್ಜೆಕ್ಷನ್ ಮಾಡ್ಬೋದು. ಅದ್ರಲ್ಲಿ ಅಬ್ಜೆಕ್ಷನ್ ಮಾಡಿ ರೈಸ್ ಮಾಡಿದ್ರೆ ಸೂಪರ್ವೈಸರ್ಸ್ ಅಂತ ಇರ್ತಾರೆ. ಆ ಸೂಪರ್ವೈಸರ್ಸ್ ಬಂದ್ಬಿಟ್ಟು ಜಮೀನಲ್ಲಿ ಏನ್ ಬೆಳೆ ಇದೆ ಅದನ್ನ ಚೇಂಜ್ ಮಾಡಿ ಸರಿಯಾದ ಬೆಳೆಯನ್ನು ನಮೂದು ಮಾಡೋದಕ್ಕೆ ಕ್ರಮ ಕೈಗೊಳ್ಳುತ್ತೆ ಅವಕಾಶ.
ಹ್ಮ್. ಅವಕಾಶ ಇದೆ.
ಇನ್ನೊಂದು, ನಮ್ಮ ಇಲಾಖೆಯಿಂದ ಇನ್ನೂ ಹಲವಾರು ಯೋಜನೆಗಳು, ಕಾರ್ಯಕ್ರಮಗಳಿದ್ದಾವೆ. ಈಗ ನಾವು ಸೂಕ್ಷ್ಮ ನೀರಾವರಿ ಕಾರ್ಯಕ್ರಮದಲ್ಲಿ ತಮಗೆಲ್ಲ ಈ ಜೆಟ್ ಪೈಪ್ ಅನ್ನ ಕೊಡ್ತಾ ಇದ್ದೇವೆ. ಈಗ ನಿಮಗೆ ನಾಲ್ಕು ಒಂದು ಮೂವತ್ತು ಪೈಪು, ಮೂರು ಐದು ಐದು ಜೆಟ್ಟು ಐದು ಸ್ಟ್ಯಾಂಡಿಗೆ ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ.
ಎರಡೂವರೆ ಇಂಚು.
ಮಿನಿಮಮ್ ಎರಡೂವರೆ ಇಂಚ್ ಅಲ್ಲ, ಎರಡು ಇಂಚು.
ಎರಡು ಇಂಚು, ಸಾರಿ.
ಎರಡು ಇಂಚು, ಎರಡು ಇಂಚು. ಆ, ಇದು ಎರಡೂವರೆ ಇಂಚು ಬಂದ್ಬಿಟ್ಟು ನಾಲ್ಕು ಸಾವಿರದ ಆರುನೂರು ಇದೆ. ಬೇರೆ ಬೇರೆ ಕಂಪ್ನಿಗಳು ಸ್ವಲ್ಪ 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 ದರಗಳು ಚೇಂಜ್ ಆಗ್ತಾ ಹೋಗುತ್ತೆ ಸರ್.
ಹ್ಮ್.
ಆದರೆ ಸ್ಟ್ಯಾಂಡರ್ಡ್ ಆಗಿ ಇದೊಂದು ನಾಲ್ಕು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಹೋದ ವರ್ಷನೂ ಇತ್ತು. ಈ ವರ್ಷನೂ ಕೆಲವೊಂದು ಕಂಪನಿಗಳು ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತನ್ನ ಇಟ್ಕೊಂಡಿದ್ದಾರೆ. ಆಮೇಲೆ ಇನ್ನು ಹೆಚ್ಚಿನ ದರದಲ್ಲಿನೂ ಸಹ ಕೊಡ್ತಾ ಇದ್ದಾರೆ. ನಮಗೆ ಹಾ ಹೇಳ್ತೇನೆ ಹೇಳ್ತೇನೆ.
ಯಂತ್ರೋಪಕರಣ ಬಗ್ಗೆ ಹೇಳಿ ಸರ್, ಯಂತ್ರೋಪ
ಇದನ್ನು ನೀವು ಸೂಕ್ಷ್ಮ ನೀರಾವರಿ ಜೆಟ್ ಪೈಪನ್ನು ತಗೋಬಹುದು. ಜನರಲ್ ಮತ್ತು ಸಾಮಾನ್ಯ ವರ್ಗದವರು ಮತ್ತೆ ಎಸ್ ಸಿ ಎಸ್ ಟಿ ಎಲ್ಲ ರೈತರಿಗೂ ಈಗ ದೊರಕ್ತಾ ಇದೆ. ಈಗ ಮತ್ತೆ ಈಗ ತಾವು ಯಂತ್ರೋಪಕರಣಗಳ ಬಗ್ಗೆ ಕೇಳಿದ್ರಿ ಸರ್. ಈ ಯಂತ್ರೋಪಕರಣಗಳು, ಈ ರೋಟ್ರಿ ಈ ರೋಟ್ರಿ ಲಭ್ಯ ಇದೆ ಈಗ, ಸಬ್ಸಿಡಿ ದರದಲ್ಲಿದೆ. ನಿಮಗೆ ಮೂವತ್ತಾರು ಬ್ಲೇಡ್ ಬೇಕಾ ಅಥವಾ ಮೂವತ್ತಾರು ಬ್ಲೇಡ್ ಸಿಂಗಲ್ ಗೇರ್, ಮೂವತ್ತಾರು ಬ್ಲೇಡಲ್ಲಿ ಮಲ್ಟಿ ಗೇರ್, ಅಥವಾ ನಲವತ್ತೆರಡು ಬ್ಲೇಡಲ್ಲಿ ಸಿಂಗಲ್ ಗೇರ್, ನಲವತ್ತೆರಡು ಬ್ಲೇಡ್ನಲ್ಲಿ ಮಲ್ಟಿ ಗೇರ್, ವಿವಿಧ ರೋಟ್ರಿಗಳು ಸಹ ನಮ್ಮಲ್ಲಿ ಲಭ್ಯ ಇದ್ದಾವೆ. ಬೇರೆ ಬೇರೆ ಕಂಪ್ನಿಗಳು, ಎಕ್ಸಾಂಪಲ್ ಈಗ ಹೇಳ್ಬೇಕು ಅಂದರೆ ಶಕ್ತಿಮಾನ್ ಆಗಲಿ, ಸೋನಾಲಿಕಾ ಮತ್ತು ಶ್ರೀಮಾನ್ ಅಂತೇಳಿ, ಮತ್ತು ನೈಟ್ ಫೀಲ್ಡ್ ಅಂತ ಬೇರೆ ಬೇರೆ ರೋಟ್ರಿಗಳು ಲಭ್ಯವಿದ್ದಾವೆ.
ಹ್ಮ್.
ರೈತ ಬಾಂಧವರು ಇದರಲ್ಲಿ ಕೆಲವೊಂದು ಸಿಂಪಲ್ ದಾಖಲಾತಿಗಳು ನೀವೇನಪ್ಪ ಅಂದ್ರೆ ಒಂದು ನೂರು ರೂಪಾಯಿ ಛಾಪಾಗಾದ ಮಾತ್ರ ಕೊಡಬೇಕಾಗತ್ತೆ.
ಹ್ಮ್.
ಅಷ್ಟು ಬಿಟ್ರೆ ಇನ್ನೆಲ್ಲ ತಮ್ಮಲ್ಲೇ ಇರೋಂಥ ದಾಖಲಾತಿಗಳು ಅಂದ್ರೆ ಏನು, ಪಹಣಿಗಳು, ತಮ್ಮ ಆಧಾರ್ ಜೆರಾಕ್ಸು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು, ಎರಡು ಫೋಟೋ, ಇಷ್ಟು. ಆಮೇಲೆ ಅಪ್ಲಿಕೇಶನ್ ನಮ್ಮಲ್ಲೇ ಲಭ್ಯ ಇದೆ, ಫ್ರೀಯಾಗಿ ಕೊಡ್ತೀವಿ ಸರ್ ನಾವು ಅಪ್ಲಿಕೇಶನ್.
ಹಾಂ ಹಾಂ.
ಎಲ್ಲಾ ರೈತ ಸಂಪರ್ಕ ಕೇಂದ್ರಗಳ ಫ್ರೀಯಾಗಿ ನಾವು ಅರ್ಜಿಗಳನ್ನ ಕೊಡ್ತೇವೆ. ಅರ್ಜಿಗಳು ತಗೊಂಡು ನೀವು ಅರ್ಜಿಗಳನ್ನ ತಗೊಂಡು ಹೋಗ್ಬೇಕಾದ್ರೆ ಅವರು ಟಿಕ್ ಹಾಕಿ ಕೊಡ್ತಾರೆ ಏನೇನು ದಾಖಲಾತಿಗಳು ಬೇಕು. ನಾನು ಹೇಳಿದ್ದು ಈಗೇನು ಹೇಳಿದ್ನಲ್ಲ ಅಷ್ಟು ದಾಖಲಾತಿಗಳನ್ನ ಚೆಕ್ ಮಾಡಿ ಕೊಡ್ತಾರೆ.
ಹ್ಮ್.
ಅಷ್ಟು ದಾಖಲಾತಿಗಳನ್ನು ತಂದು ಅದನ್ನ ಆನ್ಲೈನ್ ಫೀಡ್ ಮಾಡ್ತೇವೆ ಸರ್. ಆನ್ಲೈನ್ ಫೀಡ್ ಮಾಡಿ ನೆಫ್ಟ್ ಮುಖಾಂತರ ಅವರು ರೈತರ ವಂತಿಗೆನ ಪಾವತಿ ಮಾಡೋದಕ್ಕೆ, ಪಾವತಿ ಮಾಡಿದ ಮೇಲೆ ನಾವು ಅದಕ್ಕೆ ವರ್ಕ್ ಆರ್ಡರ್ ಕೊಟ್ಟು ಅವರಿಗೆ ಏನು ಯಂತ್ರೋಪಕರಣಗಳನ್ನ ವಿತರಣೆ ಮಾಡ್ತೇವೆ.
ಹ್ಞೂ ಸರಿ
ರೋಟರಿ ನಂತರ ಈಗ ಸಣ್ಣ ಸಣ್ಣ ಟ್ರಾಕ್ಟರ್ಗಳಿಗೂ ಸಬ್ಸಿಡಿ ಇದೆ. ನಾವು ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೇವೆ ಸಣ್ಣ ಸಣ್ಣ ಟ್ರಾಕ್ಟರ್ಗಳಿಗೆ. ಅದ್ರ ಜೊತೆಗೆ ಈ ಪವರ್ ವೀಡರ್ಸ್, ಬ್ರಷ್ ಕಟರು, ಆಮೇಲೆ ಈ ಮೇವು ಕತ್ತರಿಸುವ ಯಂತ್ರಗಳು, ಇಷ್ಟಕ್ಕೂ ಈ ಸದ್ಯ ಈ ನಮ್ಮ ಏರಿಯಾದಲ್ಲಿ ನಮ್ಮ ಕೆ ಆರ್ ನಗರ ತಾಲೂಕು ವ್ಯಾಪ್ತಿಯಲ್ಲಿ ಇಷ್ಟು ಇಂಪ್ಲಿಮೆಂಟ್ಸ್ ಹೋಗ್ತವೆ. ಯಂತ್ರೋಪಕರಣಗಳು ಎಲ್ಲವೂ ಸಾಮಾನ್ಯ ವರ್ಗಕ್ಕೆ ಸದ್ಯ ಲಭ್ಯವಿದೆ. ಎಸ್ ಸಿ ಎಸ್ ಟಿಗೆ ನಾವು ಕಾರ್ಯ ನಾವು ಅದನ್ನ ಬೇಡಿಕೆಯನ್ನ ಕೇಂದ್ರ ಕಚೇರಿಗೆ ಸಲ್ಲಿಸ್ತೀವಿ. ತಕ್ಷಣದಲ್ಲಿ ಅದು ನೋಡೋಣ, ಈಗ ಆ ಬೇಡಿಕೆ ತಕ್ಕಂತೆ ಏನಾದರೂ ಕಾರ್ಯಕ್ರಮ ಬಂದ್ರೆ ತಾವು ನಾವು ವಿತರಣೆ ಮಾಡ್ತೇವೆ.
ಸರಿ ಸರಿ.
ಮತ್ತೆ ಈಗ ಜೊತೆಗೆ ಇದ್ರ ಜೊತೆ ನಾನು ಜಿಂಕ್ ಸಲ್ಫೇಟ್ ಬಗ್ಗೆ ತಮ್ಗೆಲ್ಲ ಹೇಳ್ತಾ ಇದ್ದೆ ಆಗ್ಲೇ ಬರ್ತಾ. ಜಿಂಕ್ ಸಲ್ಫೇಟ್ ಜೊತೆಗೆ ಈ ಬೋರಾಕ್ಸ್ ಅಂತ ಒಂದು ಮೈಕ್ರೋ ಸೂಕ್ಷ್ಮ ಪೋಷಕಾಂಶ, ಅದು ಬಹಳ ಮುಖ್ಯ.
ಹಾಂ
ಬೋರಾಕ್ಸ್ ಹಾಕೋದ್ರಿಂದ ಹೂವಾಗ ಹೂವು ಹಾಕು ಆಗೋದಕ್ಕೆ ಸಹಾಯ ಆಗುತ್ತೆ, ಕಾಳು ಗಟ್ಟೋದಕ್ಕೆ ಜೊಳ್ಳಾಗೋದಿಲ್ಲ, ಕಾಳು ಗಟ್ಟಿ ಆಗುತ್ತೆ, ಮತ್ತೆ ರೋಗ ಬಾಧೆನೂ ಕಡಿಮೆ ಆಗುತ್ತೆ. ಹಂಗಾಗಿ ಬೋರಾಕ್ಸ್ ಅನ್ನ ಎರಡು ಕೆ ಜಿ ಒಂದು ಎಕರೆಗೆ ಹಾಕ್ಬೇಕಾಗುತ್ತೆ.
ಅದು ಭತ್ತದ ಬೆಳೆಗೆ ಎಲ್ಲ ಎಲ್ಲ ಹ್ಞೂ ಹ್ಞೂ ಸಾಮಾನ್ಯವಾಗಿ ಅದು ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡ್ತಾರೆ ಕೆಲವರು, ತಿಪ್ಪೆ ಒಳಕ್ಕೆ ಹಾಕಿ.
ಭತ್ತದ ಬೆಳೆಗೆ ಎರಡು ಕೆ ಜಿ, ಮತ್ತೆ ಎಲ್ಲ ಬೆಳೆಗೂ ಹಾಕ್ಬೋದು, ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ. ನಾವು ತಿಪ್ಪೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬಾ ಎಫೆಕ್ಟ್ ಇರುತ್ತೆ. ಈ ಜಿಂಕ್ ಸಲ್ಫೇಟ್ ಆಗ್ಲಿ ಈ ಬೋರಾಕ್ಸ್ ಆಗ್ಲಿ ಯಾವುದೇ ಕಾರಣಕ್ಕೂ ರಸಗೊಬ್ಬರದ ಜೊತೆ ಮಿಕ್ಸ್ ಮಾಡಬಾರ್ದು.
ಹ್ಞೂ ಹಾಂ ಹಾಂ
ರಸಗೊಬ್ಬರದ ಜೊತೆ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಈ ರಾಸಾಯನಿಕ ಕ್ರಿಯೆಗಳು ನಡೆದ್ಬಿಟ್ಟು ಅದು ಈ ಸಸ್ಯಗಳಿಗೆ ದೊರಕದಂತಹ ಸ್ಥಿತಿಗೆ ಹೋಗ್ಬಿಡುತ್ತೆ.
ಹಾಂ ಹಾಂ
ಹಂಗಾಗಿ ಯಾವುದೇ ರೈತರು ಯಾವುದೇ ಕಾರಣಕ್ಕೂ ಈ ಜಿಂಕ್ ಸಲ್ಫೇಟ್ ಆಗಲಿ ಬೋರಾಕ್ಸ್ ಆಗಲಿ ರಾಸಾಯನಿಕ ಗೊಬ್ಬರ ಜೊತೆ ಮಿಕ್ಸ್ ಮಾಡಂಗಿಲ್ಲ.
ಸರಿ
ದನಿನ್ ಗೊಬ್ಬರ ಜೊತೆ ಮಿಕ್ಸ್ ಮಾಡಿದ್ರೆ ಅದು ತುಂಬಾ ಚೆನ್ನಾಗಾಗುತ್ತೆ, ಬೆಳೆಗಳಿಗೆ ಸಿಗುತ್ತೆ.
Okay sir, thank you sir.
ಇದು ತುಂಬಾ ಮುಖ್ಯ. ಇದು ಸ್ಪೆಷಲಿ ಜಿಂಕ್ ಸಲ್ಫೇಟ್ ಇದೆಯಲ್ಲ, ನೀವು ಡಿ ಎ ಪಿ ಜೊತೆ ಆಗಲಿ ಇಪ್ಪತ್ತು ಇಪ್ಪತ್ತು ಜೊತೆ ಮಿಕ್ಸ್ ಮಾಡಿಬಿಟ್ರೆ ಅದು ಇದು ಜಿಂಕ್ ಫಾಸ್ಫೇಟ್ ಅಂತ ಒಂದು ಕರಗದೇ ಇರೋಂಥ ಸ್ಥಿತಿಗೆ ಹೋಗ್ಬಿಡುತ್ತೆ.
ಹ್ಞೂ
ಕರಗದೇ ಇಲ್ಲ ಅದು, ಅದು ಭೂಮಿನಲ್ಲಿ ಇದ್ಬಿಡುತ್ತೆ, ನೀವು ಹಾಕಿದ್ದು ವೇಸ್ಟ್ ಆಗ್ಬಿಡುತ್ತೆ.
ಹಾಂ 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 ಹಾಂ.
ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಸಾಯನಿಕ ಗೊಬ್ಬರಗಳ ಜೊತೆ ಈ ಜಿಂಕ್ ಆಗಲಿ ಬೋರಾಕ್ಸ್ ಹಾಕ್ಬೇಕು.
ಆತ್ಮೀಯ ರೈತ ಮಿತ್ರರೇ, ಇದುವರೆಗೆ ಭತ್ತದ ಬೆಳೆ ಬಿತ್ತನೆ, ಇದಕ್ಕೆ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆ ಕ್ರಮ ಹಾಗೂ ಬೆಳೆಯ ಸಮೀಕ್ಷೆಯ ಉಪಯೋಗ, ಬೆಳೆ ವಿಮೆ ಮತ್ತು ಕೃಷಿ ಇಲಾಖೆಯಿಂದ ರೈತರಿಗೆ ಸಿಗುವ ಸವಲತ್ತುಗಳ ಬಗ್ಗೆ ಸುದೀರ್ಘವಾಗಿ ಮಾಹಿತಿ ನೀಡಿದ ಸಹಾಯಕ ಕೃಷಿ ನಿರ್ದೇಶಕರಾದ ಮಲ್ಲಿಕಾರ್ಜುನ ಕೆ ಜೆ ಅವರಿಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಮತ್ತೆ ಈ ರೀತಿಯ ವಿಡಿಯೋ ಬೇಕಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ವಂದನೆಗಳು, ವಂದನೆಗಳು.